ಕೊಡಗಿನ ರಾಜರ ಆಳ್ವಿಕೆಯಲ್ಲಿ ಸಾಗಿ ಬಂದ ನೂರಾರು ಮಠಗಳಲ್ಲಿ ಕೊಡ್ಲಿಪೇಟೆಯ ಶ್ರೀ ಕ್ಷೇತ್ರ ಕಲ್ಲುಮಠವೂ ಒಂದಾಗಿದ್ದು, ಮಠಾಧ್ಯಕ್ಷರಾದ ಶ್ರೀ ಮಹಾಂತಸ್ವಾಮಿಗಳ ಪೀಠಾರೋಹಣ ಸುವರ್ಣ ಮಹೋತ್ಸವ ಮೇ ಐದರಂದು ಮಠದ ಶಾಲಾ ಆವರಣದಲ್ಲಿ ನಡೆಯಲಿದೆ. ಅಂದು ಬೆಳಗ್ಗೆ ಆರು ಮೂವತ್ತಕ್ಕೆ ಹಾಸನ ತಣ್ಣೀರುಹಳ್ಳ ಮಠದ ಶ್ರೀ ವಿಜಯಕುಮಾರ ಸ್ವಾಮೀಜಿ ಧ್ವಜಾರೋಹಣ ನೆರವೇರಿಸಲಿದ್ದಾರೆ. ಏಳು ಗಂಟೆಗೆ ಶ್ರೀ ಗಣಪತಿ ದೇವಸ್ಥಾನದಿಂದ ಕಲ್ಲುಮಠದ ಶಾಲೆಯವರೆಗೆ ನಂದಿಧ್ವಜ, ವೀರಗಾಸೆ, ಪೂರ್ಣಕುಂಭ ಕಳಶ ಹಾಗೂ ಮಂಗಳವಾದ್ಯ ಸಹಿತ ಶ್ರೀ ಬಸವೇಶ್ವರರು, ಶ್ರೀ ಶಿವಕುಮಾರ ಸ್ವಾಮೀಜಿ ಹಾಗೂ ನಂಜುಂಡ ಸ್ವಾಮೀಜಿಗಳ ಭಾವಚಿತ್ರಗಳ ಮೆರವಣಿಗೆ ನಡೆಯಲಿದೆ. ಬೆಳಗ್ಗೆ ಎಂಟು ಮೂವತ್ತಕ್ಕೆ ನೂತನವಾಗಿ ನಿರ್ಮಿಸಿರುವ ಗದ್ದುಗೆ ಹಾಗೂ ಅತಿಥಿ ಗೃಹದ ಉದ್ಘಾಟನೆ ನೆರವೇರಲಿದೆ. ಹತ್ತು ಗಂಟೆಗೆ ಧಾರ್ಮಿಕ ಸಮಾರಂಭ ನಡೆಯಲಿದೆ. ಕೊಡಗು ಸೇರಿದಂತೆ ಹೊರ ಜಿಲ್ಲೆ ಹಾಗೂ ರಾಜ್ಯದ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕೆಂದು ಸ್ವಾಗತ ಸಮಿತಿ ಅಧ್ಯಕ್ಷ ವಿದ್ಯಾಶಂಕರ್ ಸುದ್ದಿಗೋಷ್ಠಿಯಲ್ಲಿ ಮನವಿ ಮಾಡಿದರು. ಮಠಾಧ್ಯಕ್ಷರಾದ ಶ್ರೀ ಮಹಾಂತ ಸ್ವಾಮಿಗಳು ಪಟ್ಟಾಭಿಷೇಕ ಸ್ವೀಕರಿಸಿ ಐವತ್ತು ವರ್ಷಗಳ ಸೇವೆಯನ್ನು ಯಶಸ್ವಿಯಾಗಿ ಪೂರೈಸಿದ್ದಾರೆ. ಅವರ ಸೇವೆಯನ್ನು ಗುರುತಿಸಿ ನಾಡಿನ ಹರಗುರು ಚರಮೂರ್ತಿಗಳಿಂದ ಆಶೀರ್ವಚನ ಹಾಗೂ ಅಭಿನಂದನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಎಂದರು.
ಆಗಲಿ ನಮ್ಮ ಸಮಾಜಕ್ಕೆ ಗುರುವಿಲ್ಲದ ಕಾರ್ಯಕ್ರಮ ಎಲ್ಲೂ ನಡೆಯೋದಿಲ್ಲ. ನಾವು ಗೌ ಗುರುವಿಗೆ ನಮನ ಸಲ್ಲಿಸಬೇಕು, ಗೌರವಿಸಬೇಕು. ನಮ್ಮ ಶಿವಕುಮಾರ ಸ್ವಾಮಿಗಳನ್ನ ನಮ್ಮ ಮನದಾಳದಲ್ಲಿ ನಾವೆಲ್ಲ ಬಹಳ ಸ್ಮರಿಸ್ಕೊಳ್ತಾ ಇರ್ತೀವಿ. ಏಕೆಂದರೆ ಅವರು ಹಾಕಿಕೊಟ್ಟಿರ್ತಕ್ಕಂಥ ದಾರಿಯಲ್ಲಿ ಸುಮಾರು ನೂರಾರು ಮಠಗಳ ಸ್ವಾಮೀಜಿಗಳು ಇವತ್ತು ಅವರ ಆಶ್ರಯದಲ್ಲಿ ಸ್ವಾಮೀಜಿಗಳಾಗಿ ಪರಿಪೂರ್ಣ ಅಧಿಕಾರ ಐವತ್ತು ವರ್ಷದ ಪೂರೈಸಿದ್ದಾರೆ ಈ ಭಾಗದಲ್ಲಿ ಅವರು. ಭಾಳಷ್ಟು ಸ್ವಾಮೀಜಿಗಳನ್ನ ನಮ್ಮ ಶಿವಕುಮಾರ ಸ್ವಾಮಿಗಳು ಅವತ್ತು ಅಂದಿನ ಎಲ್ಲ ಮಠಗಳಿಗೆ, ಮಠಮಾನ್ಯಗಳಲ್ಲಿ ಎಲ್ಲ ಮಠಗಳಲ್ಲಿ ಹಾಳು ಬಿದ್ದೋಗಿದ್ದು, ಮಠಗಳಲ್ಲೇ ಸ್ವಾಮೀಜಿಗಳು ಆಗ್ತಾ ಇತ್ತಿಲ್ಲ. ಅಂಥ ಸಂದರ್ಭದಲ್ಲಿ ಎಲ್ಲ ಮಠಗಳನ್ನು ಉದ್ಧಾರ ಆಗಬೇಕು, ಎಲ್ಲ ಮಠದಲ್ಲಿ ಸ್ವಾಮೀಜಿಗಳನ್ನ ನಿಯೋಗ ಮಾಡಿ ಭಕ್ತರಿಗೆ ಅಲ್ಲಲ್ಲಿ.
ಶ್ರೀಮಠದ ಸ್ವಾಮೀಜಿ ಮಾತನಾಡಿ, ಮಠದಲ್ಲಿ ಅಧಿಕಾರ ಎನ್ನುವುದೇನಿಲ್ಲ, ಮಠದ ಅಭಿವೃದ್ಧಿಯೊಂದಿಗೆ ಸೇವಕನಾಗಿ ಭಕ್ತಾದಿಗಳ ಸೇವೆ ಮಾಡುತ್ತಾ ಬಂದಿದ್ದೇನೆ ಎಂದರು. ಕಾರ್ಯಕ್ರಮಕ್ಕೆ ಸರ್ವರು ಆಗಮಿಸಿ ಗುರುಕೃಪೆಗೆ ಪಾತ್ರರಾಗಬೇಕೆಂದು ಹೇಳಿದರು.
ಈ ಒಂದು ಶುಭ ಸಂದರ್ಭದಲ್ಲಿ ಸಂಭ್ರಮಾಚರಣೆಯನ್ನು ಭಕ್ತಾದಿಗಳೆಲ್ಲರೂ ಕೂಡ ಹಮ್ಮಿಕೊಂಡಿರೋದ್ರಿಂದ ಶ್ರೀಮಠದ ಭಕ್ತರಾದ ಸರ್ವಜನಾಂಗದ ಶಾಂತಿಯ ತೋಟ ಅಂದಾಗೆ ಸರ್ವರು ಕೂಡ ಎಲ್ಲರೂ ಕೂಡ ಇಲ್ಲಿ ಸಮಾರಂಭದಲ್ಲಿ ಪಾಲ್ಗೊಂಡು ಹಾಗೂ ಶ್ರೇಯೋಭಿವೃದ್ಧಿಗೆ ಶ್ರಮಿಸಿ ಭಕ್ತಾದಿಗಳೆಲ್ಲರೂ ಕೂಡ ಪ್ರಸಾದವನ್ನು ಸೇವನೆಯನ್ನು ಮಾಡಿ ಗುರುಗಳ ಒಂದು ಆಶೀರ್ವಾದ ಕೃಪೆಯನ್ನು ಪಡೆದು ಹೋಗ್ತಕ್ಕಂಥದ್ದು. ಹಾಗೂ ವಿಶೇಷವಾಗಿ ಎಲ್ಲರನ್ನೂ ಕೂಡ ನಾವು ಶ್ರೀಮಠದ ವತಿಯಿಂದ, ಶ್ರೀಮಠದಲ್ಲಿ ಅಧಿಕಾರ ಅನ್ನತಕ್ಕಂಥದ್ದು ಏನೂ ಇಲ್ಲ, ಇಲ್ಲಿ ಸೇವಕನಾಗಿ ಸಮಾಜದಲ್ಲಿ ನಿರ್ವಹಿಸಿಕೊಂಡು ಮಠದ ಅಭಿವೃದ್ಧಿಯನ್ನು ಮಾಡಿಕೊಂಡು ಬರ್ತಾಯಿದ್ದೇವೆ. ಇದೆಲ್ಲವೂ ಕೂಡ ಸಮಾಜಕ್ಕಾಗಿ ಸಮರ್ಪಣೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವುಗಳೆಲ್ಲರೂ ಕೂಡ.
ಈ ಸಂದರ್ಭ ಸ್ವಾಗತ ಸಮಿತಿ ಕಾರ್ಯದರ್ಶಿ ಎಸ್ ಮಹೇಶ್, ನಂಜುಂಡೇಶ್ವರ ವಿದ್ಯಾಸಂಸ್ಥೆಯ ಪ್ರಾಂಶುಪಾಲ ಅಭಿಲಾಷ್, ಕಾರ್ಯದರ್ಶಿ ಎಚ್ಎಂ ದಿವಾಕರ್, ಅಖಿಲ ಭಾರತ ವೀರಶೈವ ಮಹಾಸಭಾದ ರಾಜ್ಯ ಉಪಾಧ್ಯಕ್ಷೆ ರಾಜೇಶ್ವರಿ ನಾಗರಾಜ್, ಮಹಿಳಾ ಸಮಾಜದ ಅಧ್ಯಕ್ಷೆ ಮಮತಾ ಸತೀಶ್, ಸಮಿತಿ ಸದಸ್ಯರು ಹಾಜರಿದ್ದರು.